ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನನ್ನ ಆತ್ಮೀಯ ಯೂಟ್ಯೂಬ್ ಸ್ನೇಹಿತರು ಹಾಗೂ ಬಂಧುಗಳಿಗೆ ಜುಲೈ ತಿಂಗಳಲ್ಲಿ ನಡೆಯುವಂತಹ ಆಷಾಢ ಮಾಸದ ಹಾರ್ದಿಕ ಶುಭಾಶಯಗಳು. ಈಗ ನಾನು ಜುಲೈ ತಿಂಗಳ ಎಲ್ಲ ರಾಶಿಗಳ ರಾಶಿ ಭವಿಷ್ಯ ಫಲಗಳನ್ನು ತಿಳಿಸುತ್ತಾ, ಸ್ಥಿರ ಗ್ರಹಗಳಾದಂತಹ ಅಂದರೆ ಲಾಂಗ್ ಪೀರಿಯಡ್ ಇರುವಂತಹ ಗ್ರಹಗಳು ಅಂದರೆ ಶನಿ 2.5 ವರ್ಷ ಒಂದು ರಾಶಿಯಲ್ಲಿರ್ತಾರೆ, ಗುರು ಒಂದು ವರ್ಷ ಒಂದೊಂದು ರಾಶಿಯಲ್ಲಿರ್ತಾರೆ ಮತ್ತು ರಾಹು ಹಾಗೂ ಕೇತುಗಳು 1.5 ವರ್ಷ ಒಂದೊಂದು ರಾಶಿಯಲ್ಲಿರ್ತವೆ ಹಾಗೂ ಮಂಗಳ 1.5 ತಿಂಗಳು ಮಾತ್ರ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ವರ್ಗಾವಣೆ ಆಗ್ತಾರೆ. ಮತ್ತು ಇನ್ನಿತರ ಗ್ರಹಗಳಾದಂತಹ ರವಿ, ಶುಕ್ರ, ಬುಧ ಈ ಗ್ರಹಗಳು ಪ್ರತಿ ತಿಂಗಳು ಒಂದೊಂದು ರಾಶಿಗೆ ವರ್ಗಾವಣೆ ಆಗ್ತಾ ಇರ್ತಾರೆ, ಬದಲಾವಣೆ ಆಗ್ತಿರ್ತಾರೆ. ಈ ಎಲ್ಲ ರಾಶಿಗಳ ನಿಮ್ಮ ಯಾವುದ್ಯಾವುದು ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ ಈ ಎಲ್ಲ ರಾಶಿಗಳಿಗೆ ಈ ಎಲ್ಲ ಬದಲಾವಣೆಗಳಿಂದ ಏನೇನು ವಿಶೇಷ ಫಲಗಳಿರ್ತವೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇವತ್ತು ತಿಳಿಸ್ತಾ ಇದ್ದೀನಿ. ಆತ್ಮೀಯರೇ, ಇನ್ನು ದಯವಿಟ್ಟು ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ನಿಮಗೆಲ್ಲ ಒಂದು ನೋಟಿಫಿಕೇಷನ್ ಆಗ್ತದೆ, ನೀವೆಲ್ಲ ಆರಾಮಾಗಿ ನೋಡ್ಬೋದು. ಕಾರಣ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ನೋಟಿಫಿಕೇಷನ್ ಬರ್ತವೆ. ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಲಿಕ್ಕೆ ನಂದು ವಿನಂತಿ ಇರ್ತದೆ. ನಾನೀಗಾಗಲೇ ಹೇಳಿದಿರುವಂತೆ ಶನಿಗ್ರಹ ಮೀನರಾಶಿಯಲ್ಲಿದ್ದು ಈಗ ಅದು ಸುಮಾರು 2.5 ವರ್ಷ ಅಲ್ಲಿರ್ತದೆ. ಅದೇ ರೀತಿ ಒಂದು ಮಹಾ ಒಂದು ಫಲವನ್ನು ಕೊಡುವಂತಹ ಗುರುಗ್ರಹ ಮಿಥುನ ರಾಶಿಯಲ್ಲಿದೆ. ಸದ್ಯ ಅಸ್ತವಾಗಿದ್ದು ದಿನಾಂಕ 6ರಂದು ಮತ್ತು ಅದು ಉದಯ ಆಗ್ತದೆ. ಅಲ್ಲಿಂದ ಎಲ್ಲ ಶುಭ ಕಾರ್ಯಗಳನ್ನು ನಾವು ನಡೆಸ್ಬೋದು. ಅದು ಒಂದು ವರ್ಷ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿರ್ತದೆ. ಅದೇ ರೀತಿ ರಾಹುಗ್ರಹ ಕುಂಭರಾಶಿಯಲ್ಲಿದೆ, ಅದು 1.5 ವರ್ಷ ಕುಂಭರಾಶಿಯಲ್ಲಿರ್ತದೆ. ಹಾಗೂ ಕೇತುಗ್ರಹ ಮತ್ತು ಸಿಂಹರಾಶಿಯಲ್ಲಿ 1.5 ವರ್ಷ ಇರ್ತದೆ. ಇನ್ನು ದಿನಾಂಕ 16ರಂದು ಸೂರ್ಯಗ್ರಹ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾರೆ. ಆನಂತರ ಬುಧಗ್ರಹ ಮಿಥುನ ರಾಶಿಯಿಂದ ಕರ್ಕ ರಾಶಿಗೆ, ಹಾಗೆ ಕರ್ಕ ರಾಶಿಯಿಂದ ಮಿಥುನ ರಾಶಿಗೆ ಈಗ ವಕ್ರವಾಗಿ ಮತ್ತು ಇದರಲ್ಲೇ ಅದು ಯಾವಾಗಲೂ ಸೂರ್ಯಗ್ರಹದ ಸುತ್ತಮುತ್ತ ಇರ್ತದೆ. ಇನ್ನು ಶುಕ್ರಗ್ರಹ ಈಗಾಗಲೇ ವೃಷಭ ರಾಶಿಯಲ್ಲಿ ದಿನಾಂಕ 29ರಂದು ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾರೆ. ಕಾರಣ ಎಲ್ಲ ರಾಶಿಗಳ ಫಲಗಳನ್ನು ನಿಮಗೆ ಪ್ರತ್ಯೇಕವಾದಂತಹ ನಿಮ್ಮ ನಿಮ್ಮ ರಾಶಿಗಳ ವಿಡಿಯೋಗಳನ್ನು ಪ್ರತ್ಯೇಕ ಮಾಡಿ ನಿಮಗೆ ನಿವೇದಿಸಿಕೊಡ್ತಿದ್ದಾನೆ. ಅದಕ್ಕೆ ಇನ್ನೊಂದು ಸ್ನೇಹಿತರೆ, ನಾವೊಂದು ಹೊಸ ಅಭಿಯಾನ ಪ್ರಾರಂಭ ಮಾಡಿದ್ದೇನೆ. ಏನಂದರೆ, ಯಾರಿಗೂ ತಮ್ಮ ನಕ್ಷತ್ರ, ರಾಶಿ ಮತ್ತು ತಮ್ಮದು ಏನು ಲಗ್ನ ಅನ್ನೋದ್ರ ಬಗ್ಗೆ ಕೆಲವೊಬ್ಬರಿಗೆ ಮಾಹಿತಿ ಇರ್ತದೆ, ಕೆಲವೊಬ್ಬರಿಗೆ ಇರೋದಿಲ್ಲ. ಅಂಥ ಇರಲಾರ್ದವರು ತಮ್ಮ ಒಂದು ಹುಟ್ಟಿದ ದಿನಾಂಕ, ಸಮಯ ಹಾಗೂ ಹುಟ್ಟಿದ ಊರು ನನ್ನ ಒಂದು ವಾಟ್ಸಪ್ ನಂಬರ್ 9880074185ಕ್ಕೆ ನೀವು ಕಾಲ್ ಮಾಡಿ ವಾಟ್ಸಪ್ ನಂಬರಿಗೆ ನಿಮ್ಮ ಮಾಹಿತಿಗಳನ್ನು ಕಳಿಸ್ರಿ. ನಿಮ್ದು ಯಾವ್ದು ನಕ್ಷತ್ರ, ಯಾವ ರಾಶಿ, ಯಾವ ಲಗ್ನ ಅನ್ನೋದ್ರ ಬಗ್ಗೆ ತಿಳಿಸ್ತೇನೆ. ಮುಂದೆ ನಮಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಅದರದ್ದೆಲ್ಲ ಜಾತಕದ್ದು ಸಂಪೂರ್ಣ ಮಾಹಿತಿಗಳನ್ನು, ನಿಮ್ಮ ದಶಾಭುಕ್ತಿ ಎಲ್ಲ ವಿವರಗಳನ್ನು ನಾನು ತಿಳಿಸ್ಬೇಕಂತ ಇಚ್ಛೆ ಮಾಡಿದ್ದೀನಿ. ದಯವಿಟ್ಟು ಮತ್ತೆ ನಾನು ಇನ್ನೊಂದು ಸಲ ಹೇಳ್ತೀನಿ, ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ನಿಮ್ಮೆಲ್ಲ ಮಾಹಿತಿಗಳನ್ನು ಕೂಡ ನಮ್ಗೆ ಕಳಿಸ್ಕೊಡ್ರಿ. ನಾವು ನಿಮಗೆ ಎಲ್ಲ ಮಾಹಿತಿಗಳನ್ನು, ನಿಮ್ಮ ರಾಶಿ ಭವಿಷ್ಯ ಇದರ ಮಾಹಿತಿಗಳನ್ನು ತಿಳಿಸ್ಬೇಕಂತ ನಾನು ನಿಮಗೆ ಸಂತೋಷ ಪಡ್ತಾ ನಿಮಗೆ ತಿಳಿಸ್ತಿದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.